ಅಯ್ಯಪ್ಪ, ಸಾಕು ಬೇಕಾತು. ಖಾಲಿ ನಡ್ಕೊಂಡೋಗಿ ನಡ್ಕೊ ಬಂದೆ, ಉಸಿರು ಹಿಂದೆ ಮುಂದೆ ಹಾಕಕ್ಕಾತು. ಮಣ್ಣು ಹೊರರು ಹೆಂಗೆ ಹೊರ್ತಾರೆ ಈ ಬಿಸಿಲಲ್ಲಿ. ದಿನಕ್ಕೆ ಸ್ವಲ್ಪನೇ ಹೊತ್ತು ಹಾಕಬೋದಾ? ಈ ಅಪ್ಪ ಮಗಗ ಒಂದು ಜಾತಿ, ಅವನಾರು ಎಂತ ಅಂತ ಈ ಮನುಷ್ಯ ಈ ವಯಸ್ಸಲ್ಲಿ ಎಂತಕ್ಕೆ ಬೇಕು? ಏನು ಗುತ್ತಿಗೆ ತಗೊಂಡೆ ಅನ್ನೋ ಥರ ಇದು ಮಾಡ್ತಾ ಇದ್ದಾರೆ. ಏನ ನಾನು ಹೊರ್ತಿದ್ದೆ, ಮಾಡ್ತಿದ್ದೆ, ಈಗ ಅದೊಂದು ಆಗಲ್ಲ. ಬತ್ತ ಬತ್ತ ಇನ್ನು ಏನಾಗಿ ಹೋಗ್ತದ. ಈಗಿನ ಕೆಲಸ ಹೆಚ್ಚು ಅಂತ ಕಾಣ್ತದೆ. ಮೊದಲೆಲ್ಲ ಇಷ್ಟು ಮಾಡ್ಕೊಂಡು ಹೊರಗಡೆ ಕೆಲಸನೂ ಮಾಡ್ತಿದ್ದೆ. ಈ ಮನುಷ್ಯನ ವೃತ್ತದಲ್ಲಿ ಈಗ ಆಗಲ್ಲ. ಈಗ ಹೊರ್ತು ಇಲ್ಲ, ಎಂಥದ್ದು ಇಲ್ಲ. ಹೇಳಿದ್ರೆ ಅವ್ರು ಹೇಳ್ಕಿತಿರ್ಬೇಕು, ನನ್ನ ಕೈಲಾಗಲ್ಲಪ್ಪ. ಎಂತಕ್ಕೋ ಮನೇಲಿ ಒಬ್ಳು ಇದು ಮಾಡೋದು ನೋಡಿದ್ರೆ ಯಾಕೆ ಹಿಂಗೆ ಮಾಡ್ತದ ಏನು? ಹಂಗಾರ ದಿನ ಹೋದಂಗೆ ಬುದ್ಧಿ ಬರ್ತದೆ ಇನ್ನು ಹುಡುಗಾಟಿಗೆ ಹುಡುಗಾಟಿಗೆ ಅಂತ ನಾ ನೋಡ್ತಾ ಇದ್ರೆ ಇಲ್ಲಪ್ಪ, ದಿನ ಹೋದಂಗೆ ಇದು ಅಂತ ಬಾಲೆ ಆಟಿಕೆನೇ ಜಾಸ್ತಿ ಆಗ್ತಾ ಇದೆ. ಏ ಮುದ್ದಣ್ಣಿನ ಹಂಗೆ ಮಾಡ್ತಾನೆ, ಅಲ್ಲೇ ಕೇಳೋಣ ಅಂತ ಮಾಡಿದೆ. ಅಪ್ಪಿದ್ರು ಅವರಿದ್ರೆ ಮತ್ತೆ ಏನಾರು ಕೇಳ್ಬಿಟ್ರೆ ಉರಿಯ ಬೆಂಕಿ ತುಪ್ಪ ಹಾಕ್ದಂಗೆ ಆಗ್ತದೆ. ಬತ್ತಾರನ ಅತ್ಲಾಗ ಹಾದಿ ಮೇಲೆ ಕೇಳ್ತಾ ಬರೋಣ ಅಂತ ಲೆಕ್ಕ ಹಾಕಿದೆ. ಎಲ್ಲ ಮತ್ತೆ ಸ್ವಲ್ಪ ಹೊತ್ತು ಹೊತ್ತು ಮುಗಿಸೇ ಬರ್ತೀನಿ ಅಂದರು. ಹೆಂಡತಿ ಹತ್ರ ಹೇಳೋಗೇನಂತಪ್ಪ, ಬರ್ತೀನಿ ಅಂಥೇಳಿ. ಏನ ಈಗ ಯಾವಾಗ ಕೇಳೋದು? ಹಿಂದಿ ಕೇಳೋಕ್ಕಾಗಲ್ಲ. ಅಪ್ಪ ಮಗ ಒಟ್ಟಿಗೆ ಬರ್ತಾರೇನ? ಅಪ್ಪ ಇದ್ದಾಗ ಕೇಳಂಗಿಲ್ಲ. ಅಪ್ಪ ಇಲ್ದಿದ್ದಾಗ ಇವನು ಹೊತ್ಕೊಂಡು ಎತ್ಲಗಾರ ಹೋಗಿರ್ತಾನೆ. ಕೇಳ್ದೆ ಇದನ್ನ ಹಾಗೆ ಬಿಟ್ಕೊಂಡಿರನೆ. ಏನು ಈ ಪೂರ್ತಿ ಮಿಗರ್ದೆ ಹೋದ್ರೆ ಏನು ಗತಿ ಸಾಯದ? ಏನು ಮಾಡಬೇಕು ಅಂತಾನೆ ಗೊತ್ತಾಗಲ್ಲ. ತಾಯಿ ತಾಯಿ ದಿಕ್ಕಳು ಹೆಣ್ಮಕ್ಳಿಗೆ ಒಳ್ಳೆ ಶಿಸ್ತು ಶೀಲ ಕಲಿಸ್ಬೇಕು ಅಂತಾರಲ್ಲ, ಸುಳ್ಳನು. ಹಾಂ.
ಹೊಜೆ ಹೋಗತ್ಲಾಗ ನೀನೊಂದು ಕೂತ್ಗೆ ಅತ್ಲಾಗ ಇತ್ಲಾಗ ತಿರ್ಸಕ್ಕಾಗಲ್ಲ ನನಗೆ.
ಓ ಮುದ್ದಣಿ, ಬನ್ನೇನ? ಸ್ವಲ್ಪ ಇತ್ತ, ಎಷ್ಟು ಪಕ್ಕನ ಹಾಕಿದ್ರ ಅಂತ ಆ ಥರ ಹೊಡೆದು ಬಡ್ದು ಮಾಡೋಕ್ಕೆ ಏನು ತಡೆದು ಹೋಗಿದೆ ಅಂತ ಹಿಂಗೆ ಮಾಡ್ತಾರೆ ಏನ?
ಓ, ಏನು ಮಂಜುಳಮ್ ಶಿಸ್ತ ಕೂತ್ ಬಿಟ್ಟಿರಲ್ಲ, ತೋಟದಿಂದ ನಡ್ಕೊ ಬಂದು ಸುಸ್ತಾಗಿ ಹೋತಾ?
ಹ್ಞೂ ಮಾರಯ್ಯ, ನಾ ಅದೇ ಜ್ಞಾನ ಮಾಡ್ತಾ ಕೂತಿದ್ದೆ. ಖಾಲಿ ನಡ್ಕೊ ಹೋಗಿ ನಡ್ಕೊ ಬರೋಕ್ಕೆ ನಂಗೆ ಒಂಥರ ಉಸಿರು ಹಿಂದೆ ಮುಂದೆ ಆದಂಗಾತು. ಹೆಂಗೆ ಹೊರ್ತಾರೇನೋ ಬಿಸಿಲಲ್ಲಿ ಅಂತ. ಅಲ್ಲ, ಇಷ್ಟು ಬೇಗ ಆತನ? ಅದು ಯಾವ ಥರ ಹೊತ್ತಿದ್ದ ಮುದ್ದಣ್ಣಿ ಹಂಗಾರ?
ಆತಮ್ಮ, ಸ್ವಲ್ಪನೇ ಇತ್ತು. ಲಾಸ್ಟ್ ಲಾಸ್ಟಿಗೆ ತುಂಬ ತುಂಬ ತುಂಬ್ಕೊಂಡು ಎರಡೆರಡೇ ಬುಟ್ಟಿ ಹಾಕ್ದು.
ನನಗೂ ಸಾಕಾಗಿ ಹೋಗಿತ್ತೆ ಅಮ್ಮ, ಎಷ್ಟು ಹೊತ್ತಿಗೆ ಮುಗೀತದೇನೋ ಅಂತ ಕಾಣ್ತಾ ಇತ್ತು. ಈ ವರ್ಷಕ್ಕೆ ಆತ ಮಾರತ್ತೆ, ಮುಂದಿನ ವರ್ಷಕ್ಕೆ ಮಾತ್ರ ನಾನು ಈ ಥರ ಇಟ್ಕೊಳಲ್ಲ. ಯಾರು ಜನ ತಗೊಳೋದು, ಇಲ್ಲಿ ಯಾರಿಗಾರು ವಹಿಸ್ಕೊಡೋದು. ಅಪ್ಪ ಎಂತ ಬೇಕಾದ್ರೆ ಹೇಳಿ, ನಂಗಾಗಲ್ಲ. ಇನ್ನೊಂದು ದಿವಸ ಇದ್ದಿದ್ರೆ ನಂಗೆ ಆತನೇ ಇರಲ್ಲ. ಮಾರತಿ, ಸಾಕು ಬೇಕಾತು. ನೀರು ಕಾತದನಮ್ಮ?
ನೀರು ಕಾದಿರ್ಬೇಕು. ಪಲ್ಲವಿ, ಮುದ್ದಣ್ಣೆ ಬಂದ, ಸಾನಕ್ಕೆ ನೀರು ಕಾದವನ್ ನೋಡ. ಸಾನಕ್ಕೆಲ್ಲ ಒಂಚೂರು ಸಮ್ಮಡ್ ಮರತಿ, ಮಣ್ಣು ಹೊತ್ತು ಏನು ಸುಸ್ತಾಗಿ ಬಂದಾರ ಅಪ್ಪ ಮಗ ಇಬ್ರುವ. ನಿನ್ನ ಅಪ್ಪ ಎತ್ಲಕ್ ಹೋದ್ರ ಮುದ್ದಣ್ಣೆ?
ಅವರಲ್ಲೇ ನಿಂತಿದ್ರು ಮಾರತಿ. ಆ ಶಂಕ್ರ ಚಿಕ್ಕ ಮಾತಾಡ್ಸ್ತಾ ನಿಂತರು, ಅಲ್ಲೇ ನಿಂತಿದ್ರು. ಅವ್ರಿಗೆ ಮೊದಲೇ ಹೊಟ್ಟೆ ಕಿಚ್ಚು ಜಾಸ್ತಿ. ಇಬ್ಬರೇ ಅಪ್ಪ ಮಗ ಹೊತ್ತು ಮುಗ್ಸಿದ್ರ ನಾವು ಮಣ್ಣು ಅಂತ ಏನು ಕೇಳ್ತಿದ್ರು. ಇವರು ಎಂತ ಹೇಳ್ತಾ ನಿಂತಿದ್ರಪ್ಪ. ನಾವು ಒಂದು ಸತಿ ಹೋಗೋಣಪ್ಪ ಬಲ್ಲಿ ಅಂತ ಕರೆದೆ. ಮೊದಲೇ ಒಂಥರ ಕೆಟ್ಟ ಮನುಷ್ಯ ಅಲ್ಲನೇ ಅವರು, ಎಂತಾರು ಹಿಂಗೆ ಹೊಚ್ಚಾಕಿ ಕೊಡ್ತಿರ್ತಾರೆ. ಅಪ್ಪಗೊಂದು ಗೊತ್ತಾಗಲ್ಲ, ಅವ್ರ ಹತ್ರನೇ ಮಾತಾಡ್ತಾ ನಿಂತ್ಕೋತಾರೆ.
ಹ್ಞೂ, ಹೊಚ್ಚಾಕ ಕೊಟ್ಟಕ್ಕೋ ಏನ ಹಾಗೆ ಮಾಡಕ್ ನಿನ್ನ ಅಪ್ಪ ಏನು ಸಣ್ಣ ಬಾಲೆನಾ? ಇಷ್ಟು ವರ್ಷ ಆಗಿ ಮನೆ ಸಂಸಾರ ಎಲ್ಲ ಮಾಡ್ಕಿ ಬಂದರಿಗೆ ಯಾರ ಮಾತು ಕೇಳ್ಬೇಕು, ಯಾರ ಮಾತು ಬಿಡ್ಬೇಕು ಅಂತ ಗೊತ್ತಾಗಲ್ಲ. ಎಂತ ಈ ಮನೇಲಿ ಯಾರಿಗೆ ಹೇಳೋದು, ಯಾರಿಗೆ ಬಿಡೋದು? ನಂಗಂತೂ ಈಗ ಕುತ್ರಿ ಮಧ್ಯೆ ಅಂತದ ಹೇಳ್ತಾರಲ್ಲ, ಅಡಿಕೆ ಸಿಕ್ಕಾಕಿಂಡಂಗೆ ಆಗ್ಯದ ನೋಡ ನಂಗೆ. ನೀನು ಒಬ್ಬ ಹಂಗೆ ಮಾಡ್ತೀಯ ಮಾರಯ್ಯ, ಬತ್ತ ಬತ್ತ ಎಂತಕ್ಕೆ ಹಿಂಗೆ ಮಾಡ್ತೀಯೇನ?
ಎಂತ ಅಮ್ಮ, ಎಂತ ಆತೆ?
ಹಾಂ, ಎಂತ ಹೇಳೋದು ಮಾರಯ್ಯ, ಎಂತ ಹೇಳೋದು? ನಿನ್ನ ಅಪ್ಪಲೆಲ್ಲರೂ ಬತ್ತಾರನೋ ನೋಡ್ತೀರೋ ಮಾರಯ್ಯ. ಇದ ನಿನ್ನ ಹೆಂಡತಿಗೆ ಇವತ್ತು ಬತ್ತೀನಿ, ಪ್ಯಾಟಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳೋಗಿದ್ದ ನೀನ. ಬೇಗ ಬತ್ತೀನಿ ಅಂತ ಹೇಳಿದ್ದಂತೆ. ನನ್ನ ಹತ್ರ ಹೇಳಿರಿ, ಅಪ್ಪ ಮಗ ಇಬ್ಬರು ಸಾಯಂಕಾಲದ ಹೊತ್ತೆ ಆತದೇನೋ ಬರೋದು, ಇವತ್ತಿಡೀ ಮಣ್ಣು ಹೊರಕ್ಕದೆ ಅಂತ. ನಿನ್ನ ಹೆಂಡತಿ ಹತ್ರ ಅಂತಕ್ಕೆ ಬರ್ತೀನಿ ಅಂತ ಹೇಳಿದ್ದೆ. ನಿನ್ನ ಅಪ್ಪನೊಬ್ರನ್ನ ಮಣ್ಣು ಹೊರಕ್ಕೆ ಬಿಟ್ಟ ನೀ ಬತ್ತಿದ್ದ?
ಇಲ್ಲಪ್ಪ, ನಿಂಗೆ ಎಂತ ಆಗ್ಯದಮ್ಮ? ಯಾರು ಪ್ಯಾಟಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಯಾರೆ? ನಂದೇ ನಂಗಾಗ್ಯದೆ, ಈಗ ಪ್ಯಾಟಿ ಕರ್ಕೊಂಡು ಹೋಗಕ್ಕೆ ಕೂತೀನ ನಾನು? ಎಂತ ಪ್ಯಾಟಿಗೆ ಅಂತ ಕರ್ಕೊಂಡು ಹೋಗ್ತೀನಿ ನೋಡೋಣ ಹೇಳ.
ಏನಪ್ಪ, ನೀವು ಗಂಡ ಹೆಂಡತಿ ಯಾರು ಎಂತ ಮಾತಾಡ್ತೀರಿ ಅಂತಲೇ ನಂಗೆ ಅಂಜೋದಾಗಲ್ಲ. ಎಂಥದ್ದು ಅರ್ಧ ರೇಟಿಗೆ ಬಟ್ಟೆ ಮಾರಕ್ಕೆ ಹಾಕ್ಯಾರಂತೆ, ಅದನ್ನು ತಗೊಳಕ್ಕೆ ಕೊಡ್ಸಕ್ಕೆ ಅಂತ ಹೇಳಿ ನೀನು ಬರ್ತೀನಿ ಅಂತ ಹೇಳಿದ್ದಂತಲ್ಲ, ಮಧ್ಯಾಹ್ನಕ್ಕೆ ಬರ್ತೀನಿ ಅಂದಿ ಅಂತೆ. ಅದು ಎಲ್ಲ ಕೆಲಸ ಅಲ್ಲಿದ್ದಲ್ಲೇ ಬಿಟ್ಕೊಂಡು ಬಟ್ಟೆ ಇಸ್ತ್ರಿ ಮಾಡ್ಕಿತ ಇತ್ತು. ಏನೇ ಹಿಂಗೆ ಯಾಕ ಮಾಡಿ ಅಂತ ಕೇಳ್ರೆ, ಇಲ್ಲ ಇವ್ರು ಬರ್ತೀನಿ ಅಂತ ಹೇಳ್ಯಾರೆ, ಪ್ಯಾಟಿಗೆ ಹೋಗ್ಬೇಕು, ಯಾರೋ ಫ್ರೆಂಡ್ ಫೋನ್ ಮಾಡಿತ್ತಂತಪ್ಪ, ಅರ್ಧ ರೇಟಿಗೆ ಹಾಕ್ಯಾರೆ ಬಟ್ಟೆನ, ತಗೊಂಡು ಹೋಗ್ಬೋದು ಅಂಥೇಳಿ ತಗೊಳಕ್ಕೆ ಬರ್ತೀನಿ ಅಂತ ಹೇಳ್ತ ನೋಡು. ಏನು ನಾನು ಬೇಡ ಬೇಡ ಅಂದೆ. ಅರ್ಧ ರೇಟಿಗೆ ಹಿಂದೆ ಹಾಕ್ತಾರೆ, ಇನ್ನೊಂದು ದಿವ್ಸ ಹಾಕ್ತಾರೆ, ಬೇರೆ ದಿನ ಎಂದಾರು ಹೋಗ್ಬೋದು, ಇವತ್ತು ಬೇಡ ಅಂದೆ. ಏನು ಸಿಟ್ಕೊಂಡು ಕೂತದ ಎಂಥದ ಗೊತ್ತಿಲ್ಲ. ಸಿಟ್ಕೊಂಡು ಕೂತ್ಕೊಂಡ್ರು ಕೂತ್ಕೊಂಡ್ಲಿ, ಇನ್ನು ನನ್ನ ಕೈಲಾಗಲ್ಲ ಮರಯ್ಯ. ಇನ್ನು ಬಾಯಿ ಮುಚ್ಕೊಂಡಿದ್ರೆ ಇತ್ಲಾಗಿಂದ ನಿನ್ನ ಅಪ್ಪನ ಕೈಲಿ ಹೇಳಿಸ್ಕೊಳೋದಾತ, ಇತ್ಲಾಗಿಂದ ಇದು ಹಿಂಗೆ ಮಾಡೋದಾತ.
ಎಂತ ನೀ ಎಂತ ಹೇಳ್ತಿದ್ದೀಯ ಅಂತಲೇ ನಂಗೆ ತಲೆ ಬುಡ ಅರ್ಥ ಆಗಲ್ಲ ಮಾರತಿ. ಎಂತ ಬಟ್ಟೆ ತಗೊಳದ? ಯಾರು ಎಲ್ಲಿ ಮದುವೆ ಮನೆಗಿದೆ ಮನೆ ಅದೆಯಾ ನಮ್ಮ ಮನೇಲಿ? ಎಂತ ಫಂಕ್ಷನ್ ಅದೇ ಅಂತ ಬಟ್ಟೆ ತಗೊಳದ? ನಾನು ಎಲ್ಲಿ ಬಟ್ಟೆ ತಗೊಳೋ ಸುದ್ದಿ ಹೇಳಿನೇ? ಇದ್ದಿದ್ದನ್ನು ಹಾಡ್ಕೊಂಡ್ರೆ ಸಾಕಾಗ್ಯದ. ಈಗ ಅರ್ಧ ರೇಟಿಗೆ ಬಿಟ್ಟು ಪುಕ್ಷಟೆ ಕೊಡ್ತೀನಿ ಅಂದ್ರೆ ನಾನೀಗ ಹೋಗಿ ಬಟ್ಟೆ ಗಿಟ್ಟೆ ತಗೊಳಕ್ಕೇನು ಇದು ಮಾಡ್ಲ? ನಾ ಹೇಳಲೂ ಇಲ್ಲ.
ಅಲ್ಲ ಎಂತದ ಮುದ್ದಣಿ, ನೀನು ಎಂತ ಹೇಳ್ತಲ್ಲ ಮತ್ತೆ ಮಧ್ಯಾಹ್ನ ಬರ್ತೀನಿ ಅಂತ ಹೇಳ್ಯಾರೆ. ಅಲ್ಲ ಒಬ್ಬಳೇ ಹೋತೀಯೇನೆ ಹಂಗಾರೆ ಅಂತ ಕೇಂದ್ರೆ ಇಲ್ಲ ಇವ್ರು ಬರ್ತೀನಿ ಅಂತ ಹೇಳ್ಯಾರೆ ಅಂತಲ್ಲ ಮತ್ತೆ.
ಅಮ್ಮ ಅದು ಎಂತ ಹೇಳ್ತವು, ನೀನು ಎಂತ ಆಲೈಸ್ಕೊಂಡಿಯೋ? ಹೋಗೋಷ್ಟೊತ್ತಿಗೆ ನೀವು ಬರೋದು ಎಷ್ಟೊತ್ತಾಗ್ತದೆ ಕೇಳ್ತಾವ. ಬೇಗ ಮುಗಿಬೋದು, ಮುಗ್ದಷ್ಟೊತ್ತಿಗೆ ಬರ್ತೀನಿ, ಮಧ್ಯಾಹ್ನಕ್ಕೆ ಬಂದರೂ ಬರ್ಬೋದು ಅಂತ ಹೇಳೋದೆ ಅಷ್ಟೇ, ಮತ್ತೆ ಎಂಥದ್ದು ಹೇಳಲ್ಲ ನಾನು. ಮಾರತಿ ಬಟ್ಟೆ ತಗೊಳೋದಂತ ಮತ್ತೆಂತಾರಿಲ್ಲ, ಯಾರಿಗೆ ಬರಗಾಲ ಆಗ್ಯದಂತ ಬಟ್ಟೆ ತಗೊಳೋದೀಗ?
ಅಲ್ಲ ಅದು ಎಂತದ ಕಾಲೇಜಿಗೆ ಹೋಗೋಳಂತಲ್ಲ, ಕಾಲೇಜಿಗೆ ಸೇರಿಸ್ತೀನಿ ಅಂತ ಹೇಳಿ ಅಂತೆ. ಬಟ್ಟೆ ಸುಮಾರು ಬೇಕಾಗ್ತದಲ್ಲ, ಹಂಗಾಗಿ ಈಗಲೇ ಹೋಗಿ ತಂದ್ಕೋತೀನಿ ಅಂತೇಳಿ ಹೇಳ್ತಾ ಇತ್ತು ನೋಡ. ಕಾಲೇಜಿಗೆ ಹೋಗೋದ ಎಂತ ನಿನ್ನ ಅಪ್ಪನ ಹತ್ರ ಎಂತ ಕೇಂಡಿಯ ನೀನ? ನನ್ನ ಹತ್ರ ಕೇಂಡಿದ್ದು ನಂಗೆ ಏನಿಲ್ಲಪ್ಪ. ಆ ಕಡೆಗೆ ನೀ ಅದನ್ನು ನಾನು ಎಂತ ಹೇಳಿದ್ನ, ನೀ ಎಂತ ಕೇಳಿಸ್ಕೊಂಡು ಅವನ್ನೆಲ್ಲ ಹೇಳ್ಬೇಡ. ನನ್ನ ಹತ್ರ ನೀನು ಯಾವತ್ತೂ ಕಾಲೇಜಿಗೆ ಹೋಗೋ ಸುದ್ದಿನೇ ಹೇಳ. ಓದ್ಸೋದು ಬರ್ಸೋದು ಅಂತ ಮದುವೆ ಬೇಕಾದ್ರೆ ಮುಂಚೆನೆ ಹೇಳಿ ಅಂತೆ, ನಿನ್ನ ಮದುವೆ ಆದ್ಮೇಲೆ ಓದಿಸ್ತೀನಿ ಅಂತ ಹೇಳಿದ್ದ ನೀ ನಮ್ಮ ಹತ್ರ. ಅದು ಯಾವ ಥರ ಮಾತುಕತೆ ಆಗಿಯೇ ಮಾತುಕತೆ ಮಾಡ್ಕೊಂಡಿರಿ ಮಾರಯ್ಯ? ಎಲ್ಲ ಒಂದ್ಸತಿ ಹೇಳಾರು ಹೇಳಿ. ನೋಡಲ್ಲ ನಿನ್ನ ಅಪ್ಪ ಅಂದ್ರೆ ನೋಡು ಮಾರಯ್ಯ, ನಂಗೆ ಈಗ ಅವರಿದ್ರೆ ಮಾತಾಡೋಕ್ಕೂ ಹೆದ್ರಿಕೆ.
ಅಮ್ಮ ನನ್ನ ತಲೆ ಕೆಡಿಸ್ಬೇಡ ಮಾರತಿ. ಬತ್ತ ಬತ್ತ ನೀನು ಇದು ಯಾಕೆ ಹಿಂಗಾದ ನಂಗಂತೂ ಗೊತ್ತಾಗಲ್ಲ. ಜೀವ ಬಾಯಿಗೆ ಬತ್ತಾದೆ ಇಷ್ಟೊತ್ತು ಮಣ್ಣು ಹೊತ್ತು ಒಂದು ಸ್ನಾನ ಮಾಡಿ ಎಂತಾರು ಕುಡ್ದು ತಿಂದ್ಕೊಂಡು ಒಂಚೂರು ರೆಸ್ಟ್ ತಗೊಳೋಣ ಅಂತ ಹೇಳಿದ್ರೆ ನಿಮ್ಮ ಪುರಾಣನೇ ಸಮ ಆಗ್ತದ ಅತ್ಲಾಗೆ. ಎಂಥ ಕೆಲಸ ಮಾಡ್ಬೇಕು ಇದು ಮಾಡ್ಬೇಕಂತ ಕಾಣ್ತದೆ. ಥೂ, ನಾನೊಬ್ಬ ಯಾಕಾರು ಮದುವೆ ಅಂತ ಆದ್ನೇನು.
ಅಲ್ಲ ನಡೀಲಿ ಅಲೇಸಿದ್ರ ಎಂತ ಹಿಂಗೇನಾರು ಕೇಳಕ್ಕೆ ಹೋದರೆ ಹಿಂಗೆ ಈ ಥರ, ಕೇಳದೆ ಸುಮ್ಮನೆ ಬಿಟ್ಟರೆ ಮತ್ತೊಂದು ಥರ. ಎಂತ ಮಾಡೋದು ಮಾರ?
ನಾನು ಒಬ್ಬಳು ಹಂಗಿದ್ದಾಳೆ, ಅದು ತಲೆಯಲ್ಲಿ ಅದು ಹೇಳಿದ್ದೇ ಇತ್ತಲ್ಲ. ಬಂದಕ್ಕೂ ಕೇಂಡೆ ಬಿಟ್ಟೆ, ಇನ್ನು ಒಬ್ಬನೇ ಸಿಕ್ಕಲ್ಲ ಅಂತ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಅಪ್ಪ ಮನೆಗೆ ಬರ್ತಾರೆ, ಆಮೇಲೆ ಕೇಳೋಕ್ಕಾಗಲ್ಲ. ನನಗೂ ಪಾಪ ಸುಸ್ತಾಗಿತ್ತು ಮಣ್ಣು ಹೊತ್ತು ಛೆ. ಮುದಣೆ ದಾಡಿ ಮಾರಯ್ಯ, ನೀರು ಕಾದವ, ನೀರು ಕಾದವೆ, ಸ್ನಾನ ಮಾಡ. ಒಂದ್ ಲೋಟ ಎಂತಾರು ಕುಡ್ಕೊಂಡೆ ಹೋತಿ ಏನು ಸ್ನಾನಕ್ಕೆ? ನೀ ತಾಲಿ ಕೆಡ್ಸ್ಕೆ ಬೇಡ ಮಾರಯ್ಯ. ಎಂತ ಹಿಂಗೆ ಏನೋ ಜ್ಞಾನ ಮಾಡ್ತಾ ಕೂತಿದ್ನಲ್ಲ ಕೇಂಡೆ, ನೀಗಷ್ಟು ಸಿಟ್ಟು ಮಾಡ್ಕೊಂಡಕ್ಕೆ ಏನದ ನೋಡೋಣ ಹೇಳ.